ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇವತ್ತು ನಾನು ತೆಂಗಿನ ಗರಿ ಉಂಟಲ್ಲ, ಅದರಿಂದ ಮಡ್ಲನ್ನು ಹೇಗೆ ನೇಯುವುದಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ಖಾಲಿ ಗರಿ ಉಂಟು. ನಾನು ಇದನ್ನು ತುದಿನ ತೆಗೆದುಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಈಗ ತಗೊಂಡು ನೋಡಿ, ಫಸ್ಟ್ ಒಂದನ್ನು ಬಿಟ್ಟು ಒಂದು ತಗೊಂಡು ಫೋಲ್ಡ್ ಮಾಡಿ ಅದರಲ್ಲಿ ಸಿಕ್ಸ್ಕೊಳ್ಬೇಕು. ಆಮೇಲೆ ಮಧ್ಯನ ಬಿಟ್ಟು ಆ ಕಡೆ ಈ ಕಡೆ ತಗೊಂಡು ಆ ಒಂದನ್ನು ಬಿಟ್ಟು ಆ ಕಡೆ ಇದನ್ನು ಸಿಕ್ಸ್ಕೊಳ್ಬೇಕು. ಇವಾಗ ನೋಡಿ ನೋಡಿ ಫ್ರೆಂಡ್ಸ್, ಇದನ್ನು ಇದು ಕೆಳಗಡೆ ಹೇಗೆ ಎಲ್ಲಿ ಬರುತ್ತೆ ನೋಡಿ, ಅದನ್ನು ಮೇಲೆ ತೆಗೆದು ಒಂದನ್ನು ಬಿಟ್ಟು ಅದನ್ನು ಫೋಲ್ಡ್ ಮಾಡಿ ಅದಕ್ಕೆ ಸಿಕ್ಸ್ಕೊಳ್ಬೇಕು ನೋಡಿ. ಇದೇ ಥರ ನೋಡಿ, ಕೆಳಗಡೆ ಇರೋದನ್ನು ಮೇಲೆ ಮಾಡೋದು, ಆಮೇಲೆ ಒಂದನ್ನು ಬಿಟ್ಟು ಅದನ್ನು ಅದಕ್ಕೆ ಸಿಕ್ಸ್ಕೊಳ್ಬೇಕು ನೋಡಿ. ಬಿಡಿಸಿ ಸಿಕ್ಸ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ಇದು ಗ್ಯಾಪ್ ಇರಬಾರ್ದು ಫ್ರೆಂಡ್ಸ್. ಇದು ಇದನ್ನು ಹೀಗೆ ಸಿಕ್ಸ್ಕೊಂಡು ಸೇರಿಸ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ಇದು ಗ್ಯಾಪ್ ಅಂದರೆ ಚೆನ್ನಾಗಿ ಕಾಣಲ್ಲ ನೋಡಿ. ಹೀಗೆ ಮಾಡ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ಇದು ಮೊದಲೆಲ್ಲ ಫ್ರೆಂಡ್ಸ್ ಗ್ಯಾಪ್ ಅಂದರೆ ಚೆನ್ನಾಗೂ ಕಾಣಲ್ಲ. ಮೊದಲೆಲ್ಲ ಇದರಲ್ಲೆಲ್ಲ ಮನೆ ಕಟ್ಕೊಳ್ತಾ ಇದ್ರಲ್ಲ ಫ್ರೆಂಡ್ಸ್, ಅದಕ್ಕೆ ಅದರಿಂದ ನೀರು ಸೋರೋ ಇದೂ ಇರ್ತಿತ್ತು. ಇದು ಮಳೆಗೆಲ್ಲ ಚಲೋ ಆಗ್ತಿತ್ತು ಫ್ರೆಂಡ್ಸ್. ಮನೆಗಳಿಗೆಲ್ಲ ಇದನ್ನೇ ಉಪಯೋಗಿಸ್ಕೊಳ್ತಾ ಇದ್ರು ಹಿಂದಿನ ಕಾಲದಲ್ಲಿ. ಇವಾಗ ಇದ್ರ ಯೂಸ್ ಕಡಿಮೆ ಆಗಿದೆ. ಈಗ ಕೇವಲ ಡೆಕೋರೇಷನ್ಗೆ ಮಾತ್ರ ಉಪಯೋಗಿಸ್ಕೊಳ್ತಾ ಇದ್ದಾರೆ ನೋಡಿ. ಇದನ್ನು ಹೀಗೆ ಮಾಡ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ಮೊದಲು ಮನೆಗಳಿಗೆ ಮತ್ತು ಬೋಟಿಗೆ ಬೋಟಿಗೆ ನೀರು ತಾಗಬಾರ್ದಂತ ಅದಕ್ಕೆ ಮಡ್ಲದ್ದೇ ಇದು ಮಾಡಿ ಕಟ್ಟಿ ಅದಕ್ಕೆ ಮ ಅಂದರೆ ಚಪ್ಪರ ಅಂತ ಹೇಳ್ತೀವಲ್ಲ, ಆ ಥರ ಮಾಡಿ ಹಾಕ್ತಾಯಿದ್ರು ಫ್ರೆಂಡ್ಸ್. ಇವಾಗ ಅದು ಟೈಮು ವೇಸ್ಟು ಮತ್ತು ಅದು ಮಾಡಲಿಕ್ಕೆ ಜನನೂ ಸಿಗಲ್ಲ ಅಂಥೇಳಿ ಇವಾಗ ಇದು ತಾಳ್ಪತ್ರೆ ಎಲ್ಲ ಉಪಯೋಗಿಸ್ತಾ ಇದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಇವಾಗ ನೋಡಿ, ಈಗ ಇದು ಉಲ್ಟ ತಗೊಳ್ಬೇಕು ನೋಡಿ ಫ್ರೆಂಡ್ಸ್. ಎಂಡಿಗೆ ನೋಡಿ ಈ ಥರ ಫೋಲ್ಡ್ ಮಾಡಿ ಉಲ್ಟ ತಗೊಳ್ಬೇಕು. ಇದು ಒಂದು ಸ್ಟೆಪ್ ಮುಗಿದಿದೆ ಫ್ರೆಂಡ್ಸ್. ಇದು ಈಗ ಸೆಕೆಂಡ್ ಸ್ಟೆಪ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನೋಡಿ. ಇದನ್ನು ಹೀಗೆ ಸ್ಟಾರ್ಟ್ ಮಾಡಿಕೊಂಡು ಉಲ್ಟಾ ಮುಗಿ ಮುರಿದು ಅದಕ್ಕೆ ಸಿಕ್ಸ್ಕೊಳ್ತಾ ಬಂದರೆ ಸೆಕೆಂಡ್ ಸ್ಟೆಪ್ ಸ್ಟಾರ್ಟ್ ಆಗುತ್ತೆ ನೋಡಿ. ನೋಡಿ ನೋಡಿ ಫ್ರೆಂಡ್ಸ್, ಹೀಗೆ ಸೇರಿಸ್ಕೊಳ್ತಾನೆ ಹೋಗಬೇಕು ಮಾಡುವಾಗಲೇ. ತುಂಬ ಚೆನ್ನಾಗೂ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಅಪರೂಪಕ್ಕೆಲ್ಲ ಮಾಡೋದಾದರೆ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್ ಇದು ಮಾಡಲಿಕ್ಕೆ ನೋಡಿ. ಹೀಗೆ ನೋಡಿ, ಎಲ್ಲೂ ಗ್ಯಾಪ್ ಬರ್ದಾಗೆ ಸೇರಿಸ್ಕೊಳ್ತಾ ಮಾಡ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ಇದು ನೋಡಲಿಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು ನೋಡಿ.
ಹಾಸಿಗೆ ಮೊದಲು ಹಾಸಿಗೆನೂ ಇದೇ ಥರ ಬರ್ತಿತ್ತು ಫ್ರೆಂಡ್ಸ್. ಹಸೆ ಅಂತ ಹೇಳ್ತೀವಲ್ಲ, ಇದೇ ಥರದ್ದು ಯಾವುದು ಸೋಗೆ ಗೊತ್ತಿಲ್ಲ, ಅದರಿಂದನೇ ಹಾಸಿ ಹಾಸಿಗೆ ಮಾಡಿಸ್ ಮಾಡಿ ಮಾಡ್ಕೊಂಡು ನೇಯ್ತಾಯಿದ್ರು ಫ್ರೆಂಡ್ಸ್. ಅದೇ ಥರ ಬರುತ್ತೆ ಫ್ರೆಂಡ್ಸ್ ಇದು. ನೋಡಿ ನೋಡಿ ಒಂದನ್ನು ಬಿಟ್ಟು ಒಂದನ್ನು ಹೀಗೆ ಸೆಕೆಂಡ್ ಸೆಕೆಂಡ್ ಸ್ಟೆಪ್ಪಲ್ಲಿ ಕೆಳಗಡೆ ಇರೋದನ್ನು ಕೇವಲ ಮೇಲ್ ಮಾಡಿ ಹೀಗೆ ಅಡ್ಡ ಬಂದಿರೋ ಸೋಗೆನ ಅದರೊಳಗೆ ಸಿಕ್ಸ್ಕೊಳ್ತಾ ಹೋಗಬೇಕು ಅಷ್ಟೇ. ನೋಡಿ ಹೀಗೆ ಇವಾಗ ಕೆಳಗಡೆ ಇರೋದನ್ನು ಮೇಲೆ ತೆಗೆದು ಅದಕ್ಕೆ ಸಿಕ್ಸ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ಲೀಸ್. ಹೊಸದಾಗಿ ನೋಡಿರೋರು ಶೇರ್ ಮಾಡಿ ಪ್ಲೀಸ್, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಹೀಗೆ ಮಾಡ್ಕೊಳ್ತಾ ಹೋಗಬೇಕು. ನೋಡಿ ಕೆಳಗಡೆ ಇರೋದನ್ನು ಮೇಲ್ ಮಾಡೋದು, ಆಮೇಲೆ ಅದನ್ನು ಬಿಡಿಸಿ ಚೆನ್ನಾಗಿ ಸೇರಿಸ್ಕೊಳ್ತಾ ಹೋದರೆ ಆಯಿತು. ನೋಡಿ ನೋಡಿ ಫ್ರೆಂಡ್ಸ್ ಹೇಗೆ ಕಾಣಿಸ್ತಿದೆ ನೋಡಿ. ನೋಡಿ ಫ್ರೆಂಡ್ಸ್, ಕೆಳಗಡೆ ಇರೋದನ್ನು ಮೇಲ್ ಮಾಡಿ ಆಮೇಲೆ ಹೀಗೆ ಸಿಕ್ಸ್ ಸೇರಿಸ್ಕೊಳ್ತಾ ಹೋದರೆ ಆಯಿತು. ನೋಡಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಚೋಗೆ ಶಾರ್ಟ್ ಆಗಿದೆ, ಅದ್ರ ಮುಂದ್ಗಡೆ ಇರೋದು ಉದ್ದಾಗಿದೆಯಲ್ಲ ಫ್ರೆಂಡ್ಸ್, ಅದು ಚೆನ್ನಾಗಿ ಕಾಣಲ್ಲ. ಆವಾಗ ಅಲ್ಲಿ ಪ್ಯಾಚ್ ವರ್ಕ್ ಮಾಡ್ಕೊಳ್ಬೇಕು. ಇನ್ನೊಂದು ವೇಸ್ಟ್ ಸೋಗೆನೆ ತಗೊಂಡು ಅದರಿಂದ ಅದು ಸಿಕ್ಸ್ಕೊಂಡು ನೋಡಿ ಹೀಗೆ ಸಿಕ್ಸ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಗೊತ್ತೇ ಆಗಲ್ಲ ನೋಡಿ ಪ್ಯಾಚ್ ವರ್ಕ್ ಮಾಡಿದ ಅಂತೇಳಿ. ನೋಡಿ ಈಗ ಚೆನ್ನಾಗಿ ಕಾಣಿಸ್ತಾ ಉಂಟು ನೋಡಿ ಫ್ರೆಂಡ್ಸ್. ನೋಡಿ ಹೀಗೆ ಮಾಡ್ಕೊಳ್ತಾ ಹೋಗಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ನಿಮ್ಮ ತೆಂಗಿನ ಮರ ಇದ್ದ ಇದ್ದವರು ಹೀಗೆ ಟ್ರೈ ಮಾಡಿ ಮಾಡಿ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ನೋಡಿ ಸೆಕೆಂಡ್ ಸ್ಟೆಪ್, ಇದು ಸೆಕೆಂಡ್ ಸ್ಟೆಪ್ ಕ್ಲೋಸ್ ಮಾಡುವಾಗ ಈ ಥರ ಮಾಡ್ಕೊಳ್ತಾರೆ ನೋಡಿ. ನೋಡಿ ಹೀಗೆ ಉಲ್ಟಾ ಮಾಡೋದು ಸೇರಿಸ್ಕೊಳ್ಬೇಕು. ನೋಡಿ ಎಂಡಿಗೆ ಅದು ಬಿಚ್ಚೋಗ್ಬಾರ್ದು ಅಂಥೇಳಿ ಇದನ್ನು ಹೀಗೆ ಸಿಕ್ಸ್ಕೊಳ್ತಾರೆ. ಮತ್ತು ಒಬ್ಬೊಬ್ಬರು ಅದನ್ನೇ ಅದು ತುದಿನ ತೆಗೆದು ಫ್ರೆಂಡ್ಸ್ ಅದನ್ನು ಜಡೆ ಹಾಕ್ಕೊಳ್ತಾರೆ ಫ್ರೆಂಡ್ಸ್ ಒಬ್ಬೊಬ್ಬರು. ಅದು ನಾನು ಹಾಕಲಿಲ್ಲ ನೋಡಿ. ನೋಡಿ ಒಂದು ಕಡೆ ಆಗಿದೆ, ಈಗ ಇನ್ನೊಂದು ಕಡೆ ಫ್ರೆಂಡ್ಸ್ ಮಾಡ್ಕೊಳ್ಬೇಕು. ನೋಡಿ ಈಗ ಒಂದು ಇನ್ನೊಂದು ಕಡೆಯಲ್ಲಿ ಒಂದು ಸ್ಟೆಪ್ ಫುಲ್ ಆಗಿದೆ ನೋಡಿ. ಈಗ ಸೆಕೆಂಡ್ ಸ್ಟೆಪ್ ತಗೊಂಡು ಹೋಗುವಾಗ ಎಂಡಿಗೆ ಈ ಥರ ಮಾಡ್ಕೊಳ್ಬೇಕು ನೋಡಿ ಫ್ರೆಂಡ್ಸ್.
ನೋಡಿ, ಹೀಗೆ ಮಾಡ್ಕೊಳ್ತಾ ಇಷ್ಟು ಚೆನ್ನಾಗಿ ಬಂದಿದೆ ನೋಡಿದ್ರಲ್ವ ಫ್ರೆಂಡ್ಸ್. ಪ್ಲೀಸ್ ಚಾನಲ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ. ನೋಡಿ ನೋಡಿ ಹೀಗೆ ಕಾಣಿಸ್ತಿದೆ ನೋಡಿ, ಎರಡು ಕಡೆ ಫಿನಿಶ್ ಆಗಿದೆ ಫ್ರೆಂಡ್ಸ್. ಇವಾಗ ಒಮ್ಮೆ ನೀವು ಟ್ರೈ ಮಾಡಿ ಮನೆಯಲ್ಲಿ, ಕಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ನೋಡಿ.